ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ ಹದಿನೇಳನೆಯ ದಿನ. ನನ್ನ ಮಕ್ಕಳೇ, ನನ್ನ ಸುನಿಶ್ಚಿತ ವಿಜಯದ ಪೂರ್ತೀಕರಣ ನಿಮ್ಮ ಪ್ರತ್ಯುತ್ತರವನ್ನು ಆಶ್ರಯಿಸಿದೆ. ನಾನು ನಿಮ್ಮೊಡನೆ ಹೇಳುತ್ತಿದ್ದೇನೆ, ಅದು ಒಂದು ಗಾಳಿಯಂತೆ ಆಗಿದೆ. ಅದು ಎಲ್ಲಿಂದ ಬರುತ್ತದೆ ಎಂದು ನೀವು ಕಾಣುವುದಿಲ್ಲ. ಅದು ಹತ್ತಿರವಿದೆಯೋ ದೂರವಿದೆಯೋ ಎಂಬುದನ್ನು ಕೂಡ ನೀವು ಅರಿಯುವುದಿಲ್ಲ. ಅದರ ಒಂದು ದೂಡುವಿಕೆ ನಿಮಗೆ ಅನುಭವವಾಗುತ್ತದೆ. ನನ್ನ ಮಕ್ಕಳೇ, ತಯಾರಾಗಿರಿ ಎಂಬ ಸ್ವರವು ನಿಮಗೆ ಕೇಳಿಸುತ್ತದೆ. ನಿರ್ದೇಶನ. ವಿಮಲ ಹೃದಯ ಪ್ರತಿಷ್ಠಾಪನೆ ಮಾಡದೆ ಮಾತೆ ಮತ್ತು ದೇವರೊಂದಿಗಿರುವ ಸಂಲಯನದಲ್ಲಿಗೆ ಬರಲು ನಮಗೆ ಸಾಧ್ಯವಾಗುವುದಿಲ್ಲ. ಆ ಒಂದು ಸಂಬಂಧದಲ್ಲಿ ಬಂದರೆ ಮಾತ್ರ ದೇವರು ಬಯಸುವ ಅಭಿವೃದ್ಧಿ ಒಂದು ಆತ್ಮಕ್ಕೆ ಲಭಿಸುತ್ತದೆ. ಆದುದರಿಂದಲೇ ಪರಿಶುದ್ಧ ಮರಿಯಮ್ಮನವರನ್ನು ನಿಂದಿಸುವವರಿಗೆ ದೇವರು ಬಯಸುವ ಆತ್ಮಿಕವಾದ ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗುವುದಿಲ್ಲ. ಈ ಕೃಪೆಗಳನ್ನು ದೇವರು ನಮ್ಮಲ್ಲಿ ಸೃಷ್ಟಿಸುವ ಈ ಐಕ್ಯತೆಯಿಂದಲೇ ಸ್ವೀಕರಿಸಲು ಸಾಧ್ಯ. ಯೇಸುವಿನಲ್ಲಿಯೇ ಒಂದು ಆತ್ಮ ಪರಿಪೂರ್ಣವಾಗಿ ರೂಪುಗೊಳ್ಳುವುದು ಹಾಗೂ ಬೆಳೆಯುವುದು. ದೈವಿಕ ಸಂಸ್ಕಾರಗಳ ಭಂಡಾರವಾದ ಪರಿಶುದ್ಧ ಮರಿಯಮ್ಮನವರಲ್ಲಿ ಯೇಸುವು ಯೇಸುವಿನ ಮುಖಾಂತರ ಆರಿಸಲ್ಪಟ್ಟವರು ರೂಪಾಂತರಗೊಳ್ಳುತ್ತಾರೆ. ಆದುದರಿಂದ ಪೂರ್ಣವಾಗಿ ಪರಿಶುದ್ಧ ಮರಿಯಮ್ಮನವರ ಪ್ರಿಯ ಪುತ್ರನಲ್ಲಿ ನಾವು ಸಮರ್ಪಿಸಲ್ಪಡಬೇಕಾದರೆ ಮಾತೆಯ ನಿಷ್ಕಳಂಕ ಹೃದಯದ ಪ್ರತಿಷ್ಠಾಪನೆ ಅನಿವಾರ್ಯವಾಗಿದೆ. ಮದುಮಗನಿಗಾಗಿ ಕಾದು ಕುಳಿತ ಹತ್ತು ಕನ್ಯೆಯರಂತೆ ಹಾಗಿದ್ದರೆ ಮಾತ್ರವೇ ಪರಿಶುದ್ಧ ಮರಿಯಮ್ಮನವರ ಸುನಿಶ್ಚಿತ ವಿಜಯದಲ್ಲಿ ನಾವು ಪಾಲು ಪೂರ್ತೀಕರಿಸಲು ಸಾಧ್ಯವಾಗುತ್ತದೆ. ನಮ್ಮ ದೀಪದಲ್ಲಿ ಎಣ್ಣೆ ತುಂಬಿಸಿ ಬತ್ತಿಯನ್ನು ಸರಿಪಡಿಸಿ ಪರಿಶುದ್ಧ ಮರಿಯಮ್ಮನವರ ವಿಜಯದ ಕಹಳೆಯ ಧ್ವನಿಗಾಗಿ ಕಾದು ಕುಳಿತುಕೊಳ್ಳಬೇಕು. ಲೋಕದ ಸಮಾಧಾನಕ್ಕಾಗಿರುವ ಈ ಅಂತಿಮ ಹೋರಾಟದಲ್ಲಿ ನಾವು ದೃಢ ಹೊಂದಿ ನಿಲ್ಲೋಣ. ಮಹಾಶೋಧನೆಗಳು ನಮ್ಮನ್ನು ಪೀಡಿಸುವಾಗ ಚಂಚಲ ಚಿತ್ತರಾಗದೆ ಸತ್ಯವನ್ನು ಗಟ್ಟಿಯಾಗಿ ಹಿಡಿದು ಹಿಡಿದು ನಿಂತು ಅಂಧಕಾರದಲ್ಲಿರುವ ವ್ಯಕ್ತಿಗಳಿಗೆ ಪ್ರಕಾಶ ಬೀರುವ ದೀಪಗಳಾಗಿ ಬದಲಾಗುವ ಈ ಸಮಯದಲ್ಲೆಲ್ಲ ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟವರಿಗೆ ಯೋಗ್ಯತೆಯನ್ನು, ಸಾಂತ್ವನವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ನನ್ನ ಆತ್ಮ ದೇವರ ಇಷ್ಟಕ್ಕೆ ವಿರುದ್ಧವಾಗಿ ಚಲಿಸದಂತೆ ನನಗೆ ಸಹಾಯ ಮಾಡಿರಿ. ದೀಪ ಹಚ್ಚಿ ನಿಮ್ಮ ವಿಜಯದ ಕಹಳೆಯ ಧ್ವನಿಗಾಗಿ ಕಾದು ಕುಳಿತುಕೊಳ್ಳಲಿರುವ ಕೃಪೆಯನ್ನು ನೀಡಿರಿ. ಪ್ರಿಯ ತಾಯಿಯೇ, ದೇವರ ಪ್ರೇರಣೆಗಳಿಗೆ ನೀವೇ ವಿ ನೀವು ವಿಧೇಯಪಟ್ಟು ಜೀವಿಸಿದ ಹಾಗೆ ನಾವು ಕೂಡ ಜೀವಿಸಲು ಬಯಸುತ್ತೇವೆ. ಶಿಲುಬೆಯಾಗಿರುವ ಬಲಿಪೀಠದಲ್ಲಿ ಯೇಸು ತನ್ನ ಜೀವವನ್ನು ಬಲಿಯರ್ಪಿಸಿದ ಆ ಸ್ನೇಹದ ಅಗ್ನಿಜ್ವಾಲೆ ನನ್ನ ಹೃದಯಕ್ಕೆ ಹಾದು ಬಂದು ನನ್ನನ್ನು ನಿಮ್ಮ ಸ್ವಂತವಾಗುವಂತೆ ಮಾಡಲಿ. ನಿಮ್ಮ ಸ್ನೇಹದಿಂದ ನನ್ನನ್ನು ಹೊದಿಸಿರಿ. ಬೇರೆ ಯಾವುದನ್ನು ಬಯಸದೆ ನಿಮ್ಮನ್ನು ಅಧಿಕಧಿಕವಾಗಿ ಪ್ರೀತಿಸಲಿರುವ ಕೃಪೆ ನನಗೆ ನೀಡಿರಿ. ಇವುಗಳೆಲ್ಲ ಪರಿಶುದ್ಧ ಕನ್ನಿಕೆಯ ವಿಮಲ ಹೃದಯದ ಮಧ್ಯಸ್ಥಿಕೆಯಲ್ಲಿ ನಾನು ಪ್ರಾರ್ಥಿ ಪಡೆದುಕೊಳ್ಳುವಂತೆ ಪಡೆದುಕೊಳ್ಳುತ್ತೇನೆ ಎನ್ನುವ ನಿರೀಕ್ಷೆ ಇಡುವಂತಾಗಲಿ. ವಚನ ಪರಮಗೀತೆ ಎಂಟನೇ ಅಧ್ಯಾಯ ಆರನೆಯ ವಾಕ್ಯ. ನಿನ್ನ ವೃಕ್ಷದಲ್ಲಿ ನಿನ್ನ ಹಸ್ತಗಳಲ್ಲಿ ಧರಿಸಿಕೋ ನನ್ನನ್ನು ಪ್ರೇಮ ಮುದ್ರೆಯಾಗಿ. ಪ್ರೀತಿ ಮೃತ್ಯುವಿನಷ್ಟು ಶಕ್ತಿಶಾಲಿ, ಮತ್ಸರ ಪಾತಾಳದಷ್ಟು ಕ್ರೂರಿ, ಅದರ ಜ್ವಾಲೆ ಬೆಂಕಿಯ ಉರಿ ಧಗಧಗಿಸುವ ಕೋಪಾಗ್ನಿ. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.